ಮಾತಾಡುವಾಗ ತಪ್ಪಾದ್ರೆ ಹೆದರ್ಬೇಕಾಗಿಲ್ಲ. ತಪ್ಪು ಅಂದ್ರೆ ಸೋಲಲ್ಲ, ಅದು ಕಲಿಯುವ ಅವಕಾಶ. ತಪ್ಪಾದ ಕೂಡ್ಲೆ ಕ್ಷಮಿಸಿ ಅಂತ ಹೇಳಿದ್ರೆ ಸಮಸ್ಯೆ ಅರ್ಧಕ್ಕಿಂತ ಕಡಿಮೆ ಆಗುತ್ತೆ. ಕ್ಷಮೆ ಎಂಬುದು ಸಣ್ಣ ಪದ, ಆದ್ರೆ ಅದು ನಿಜವಾದ ಮಾನವೀಯತೆಯನ್ನು ತೋರಿಸುತ್ತೆ. ಮಾತಾಡ್ತಿರುವಾಗ ತಪ್ಪಾದ ಕ್ಷಣದಲ್ಲಿ ಅನುಸರಿಸಬೇಕಾದ ಮೊದಲ ನಿಯಮ ಶಾಂತವಾಗಿರೋದು. ಆತಂಕ ಪಡದೆ, ಗೊಂದಲಕ್ಕೊಳಗಾಗದೆ ಸ್ವಲ್ಪ ಮೌನದಿಂದ ನಾನು ಹೇಳಿದ್ದು ಬೇರೆ ಅರ್ಥ ಎಂದು ಸರಳವಾಗಿ ತಿಳಿಸಿದ್ರೆ ಸಾಕು, ಜನ ಅದನ್ನ ಸುಲಭವಾಗಿ ಅರ್ಥ ಮಾಡ್ಕೊಳ್ತಾರೆ. ನಿಮ್ಮಿಂದ ತಪ್ಪಾಗಿದೆ ಅಂದ್ರೆ ನಿಮ್ಮ ವ್ಯಕ್ತಿತ್ವ ಹಾಳಾಗಿದೆ ಮತ್ತು ನೀವು ಅಸಮರ್ಥರು ಅಂತ ಅಲ್ಲ. ತಪ್ಪನ್ನ ಒಪ್ಪಿಕೊಳ್ಳೋ ಧೈರ್ಯವೇ ದೊಡ್ಡ ಶಕ್ತಿ. ನನ್ನಿಂದ ತಪ್ಪಾಗಿದೆ ಅಂತ ಹೇಳೋದ್ರಿಂದ ನಿಮಗೆ ಅವಮಾನವಾಗೋದಿಲ್ಲ, ಬದಲಾಗಿ ಜನರಿಗೆ ನಿಮ್ಮ ಮೇಲೆ ಗೌರವ ಹೆಚ್ಚಾಗುತ್ತೆ. ಮಾತು ತಪ್ಪಿದಾಗ ಹಾಸ್ಯ ಬಳಸಬಹುದು. ಪರಿಸ್ಥಿತಿ ಗಂಭೀರವಾಗಿದ್ರು ಸಣ್ಣ ನಗು ಅಥವಾ ಹಗುರ ಮಾತು ತಪ್ಪನ್ನ ಮರೆ ಮಾಡಬಹುದು. ಆದ್ರೆ ಇನ್ನೊಬ್ಬರನ್ನ ಗೇಲಿ ಮಾಡಿ ನಗಿಸೋ ಪ್ರಯತ್ನ ಮಾಡಬೇಡಿ. ನಗು ಕೇವಲ ಪರಿಸ್ಥಿತಿಯ ಸೀಮಿತವಾಗಿರ್ಲಿ. ಮಾತು ತಪ್ಪಾದ ಮೇಲೆ ಮತ್ತೆ ಮಾತು ಆರಂಭ ಮಾಡುವಾಗ ಮೃದುವಾಗಿ ಮತ್ತು ನಿಧಾನವಾಗಿ ಮಾತಾಡಿ. ಹೃದಯದಿಂದ ಬಂದ ಮಾತು ಜನ ಕೂಡ ಒಪ್ಕೊಳ್ತಾರೆ. ಕಠಿಣವಾಗಿ ಅಥವಾ ಅಹಂಕಾರದಿಂದ ಹೇಳಿದ್ರೆ ಮಾತ್ರ ಅವರಿಗೂ ನಿಮ್ಮ ಮಾತಿಂದ ನೋವಾಗುತ್ತೆ. ನಿಜವಾದ ಬಲ ಅಂದ್ರೆ ತಪ್ಪೇ ಆಗ್ಬಾರ್ದು ಎಂಬುದಲ್ಲ, ತಪ್ಪುಗಳಾದ್ರೂ ಅದನ್ನ ಸರಿಪಡಿಸ್ಕೋಬೇಕು. ಜೀವನದಲ್ಲಿ ತಪ್ಪು ಮಾಡದೇ ಇರೋರು ಯಾರೂ ಇಲ್ಲ. ಆದ್ರೆ ಮಾಡಿದ ತಪ್ಪನ್ನ ಒಪ್ಕೊಂಡು ಮತ್ತೆ ತಪ್ಪಾಗದಂತೆ ಮುಂದೆ ಹೋಗೋರು ಮಾತ್ರ ಬೆಳೀತಾರೆ. ಹೀಗಾಗಿ ನೆನ್ಪಿಡಿ, ಮಾತು ತಪ್ಪಾದ್ರೆ ಅದು ದೊಡ್ಡ ಸಮಸ್ಯೆ ಅಲ್ಲ. ತಕ್ಷಣವೇ ಕ್ಷಮೆ ಕೇಳಿ, ಶಾಂತವಾಗಿರಿ, ನಿಮ್ಮ ಮಾತನ್ನ ಸರಿಯಾಗಿ ತಿಳಿಸಿ, ತಪ್ಪನ್ನ ಮರೆ ಮಾಡಬೇಡಿ. ಅದನ್ನ ಪಾಠವಾಗಿ ತೆಗೆದುಕೊಂಡು ಮುಂದಿನ ಮಾತಿನಲ್ಲಿ ಜಾಣ್ಮೆ ತೋರಿಸಿ. ಮಾತು ತಪ್ಪಿದ್ರೆ ಸಂಬಂಧ ಮುರಿಯೋದಿಲ್ಲ, ಆದ್ರೆ ತಪ್ಪನ್ನ ಒಪ್ಕೊಳ್ಳದೆ ಇದ್ರೆ ಮಾತ್ರ ಖಂಡಿತ ಸಂಬಂಧ ಮುರಿಯುತ್ತೆ. ಸ್ನೇಹ ಅಂದ್ರೆ ಜೀವನದ ದೊಡ್ಡ ಉಡುಗೊರೆ. ಸ್ನೇಹಿತ ಅಂದ್ರೆ ನಿಮ್ಮ ಕಷ್ಟದಲ್ಲೂ ಸಂತೋಷದಲ್ಲೂ ಜೊತೆಯಾಗಿ ನಿಲ್ಲುವ ವ್ಯಕ್ತಿ. ಅಂತವ್ರಿಗೆ ನೀವು ಮೋಸ ಮಾಡಿದ್ರೆ ಅದು ಅವ್ರಿಗೆ ಮಾತ್ರ ನೋವಾಗೋದಿಲ್ಲ, ನಿಮ್ಮ ಹೃದಯವೂ ಶಾಂತಿ ಕಳೆದುಕೊಳ್ಳುತ್ತೆ. ಮೋಸ ಮಾಡಿದಾಗ ಸ್ನೇಹಿತನ ಕಣ್ಣಲ್ಲಿ ಕಾಣುವ ನೋವು ಮರೆಯಲು ಸಾಧ್ಯವಿಲ್ಲ. ಆ ಕಣ್ಣುಗಳು ಮೌನವಾಗಿ ನೀನ್ ಹೀಗ್ ಮೋಸ ಮಾಡಿದ್ದು ಸರಿನಾ ಅಂತ ಕೇಳುತ್ತೆ. ಆ ಪ್ರಶ್ನೆಗೆ ಹೃದಯ ಉತ್ತರ ಕೊಡೋದಿಲ್ಲ. ಒಮ್ಮೆ ಒಡೆದ ನಂಬಿಕೆ ಮತ್ತೆ ಮೊದಲಿನಂತೆ ಆಗೋದು ಕಷ್ಟ. ನಗುವಿನ ಹಿಂದೆ ನೋವಿನ ನೆರಳು ಉಳಿದು ಬಿಡುತ್ತೆ. ಮೋಸ ಮಾಡಿದವರು ನೆಮ್ಮದಿಯಿಂದ ಇರೋದಿಲ್ಲ. ಹೊರಗೆ ನಗ್ತಿದ್ರು ಒಳಗೆ ಪಶ್ಚಾತ್ತಾಪದ ಬೆಂಕಿ ಸುಡ್ತಿರುತ್ತೆ. ಹೃದಯಕ್ಕೆ ನಿಜವಾದ ಸಂತೋಷ ಸಿಗೋದಿಲ್ಲ. ಸ್ನೇಹ ಸುಳ್ಳಿನಿಂದ ಕಟ್ಟಬಹುದು, ಆದ್ರೆ ಒಮ್ಮೆ ನಂಬಿಕೆ ಒಡೆದ್ರೆ ಮತ್ತೆ ಜೋಡಿಸೋದು ತುಂಬಾ ಕಷ್ಟ. ಸ್ನೇಹಿತರಿಗೆ ಮೋಸ ಮಾಡಿದ ನೋವು ಜೀವನದ ದೊಡ್ಡ ಪಾಠ. ಸ್ನೇಹ ಸಂಪಾದಿಸೋಕೆ ವರ್ಷಗಳೇ ಬೇಕು, ಆದ್ರೆ ಅದು ಒಡೆದು ಹೋಗೋದಕ್ಕೆ ಒಂದು ಕ್ಷಣ ಸಾಕು. ಒಂದು ಸುಳ್ಳು, ಒಂದು ಸ್ವಾರ್ಥದ ನಡೆ, ಒಂದು ತಪ್ಪಾದ ನಿರ್ಧಾರ ಸ್ನೇಹವನ್ನೇ ಹಾಳು ಮಾಡಿಬಿಡುತ್ತೆ. ಮೋಸ ಮಾಡಿದ ನಂತರ ಪಶ್ಚಾತ್ತಾಪದಿಂದ ಅಳೋದಕ್ಕಿಂತ ಮೋಸ ಮಾಡುವ ಮುಂಚೆ ಯೋಚಿಸೋದು ಉತ್ತಮ. ಸ್ನೇಹ ಒಣಗಿದ ಹೂವಿನಂತಾದ್ರೆ ಅದು ಮತ್ತೆ ಅರಳೋದಿಲ್ಲ. ನಂಬಿಕೆ ಕಳೆದುಕೊಂಡ್ರೆ ಮತ್ತೆ ಆ ನಂಬಿಕೆ ಹುಟ್ಟೋದು ತುಂಬಾ ಕಷ್ಟ. ಹೀಗಾಗಿ ನೆನ್ಪಿಡಿ, ಸ್ನೇಹದಲ್ಲಿ ನಿಷ್ಠೆ ದೊಡ್ಡದು. ಮೋಸ ಚಿಕ್ಕದಾಗಿದ್ರು ನೋವು ದೊಡ್ಡದು. ಸ್ನೇಹವನ್ನ ಹಣಕ್ಕಾಗಿ, ಸ್ವಾರ್ಥಕ್ಕಾಗಿ ಅಥವಾ ಸುಳ್ಳಿಗಾಗಿ ಹಾಳು ಮಾಡ್ಕೋಬೇಡಿ. ನಿಜವಾದ ಸ್ನೇಹ ಹೃದಯದಲ್ಲಿ ಬೆಳಗೋ ದೀಪ. ಅದನ್ನ ಆರಿಸೋದ್ರಲ್ಲಿ ಯಾರಿಗೂ ಗೆಲುವು ಸಿಗೋದಿಲ್ಲ. ಸ್ನೇಹಿತನಿಗೆ ಮೋಸ ಮಾಡಿದಾಗ ಆಗೋ ನೋವು ಬದುಕಿನ ದೊಡ್ಡ ಎಚ್ಚರಿಕೆ. ಸ್ವಾರ್ಥ ಸ್ನೇಹ ತಾತ್ಕಾಲಿಕ ಸಂತೋಷ ಕೊಡಬಹುದು, ಆದ್ರೆ ನಿಜವಾದ ಸ್ನೇಹ ಮಾತ್ರ ಶಾಶ್ವತ ಶಾಂತಿಯನ್ನ ಕೊಡುತ್ತೆ.
ತಾಯಿ ಅಂದ್ರೆ ಪ್ರೀತಿಯ ನಿಜವಾದ ರೂಪ, ಧೈರ್ಯಕ್ಕೆ ಜೀವಂತ ಆಧಾರ. ಅವಳ ಕೈಯ ಮುದ್ದಾದ ಸ್ಪರ್ಶ ನೋವನ್ನ ಕರಗಿಸುತ್ತೆ. ಅವಳ ಕಣ್ಣಲ್ಲಿರೋ ವಿಶ್ವಾಸ ನಮ್ಮ ಹೆಜ್ಜೆಗೆ ಶಕ್ತಿ ನೀಡುತ್ತೆ. ತಾಯಿಯ ಪ್ರೀತಿ ಶರತ್ಕಾಲದ ಮಳೆಯಂತೆ ಮೃದುವಾಗಿದೆ. ಅವಳ ಧೈರ್ಯ ಕಲ್ಲು ಕರಗಿಸುವ ನದಿಯಂತೆ ಬಲಿಷ್ಠವಾಗಿದೆ. ತನ್ನ ಸಮಸ್ಯೆಗಳನ್ನ ಬದಿಗಿಟ್ಟು ನಮ್ಮ ಕನಸುಗಳನ್ನ ಹೊತ್ತೊಯ್ಯುವ ಶಕ್ತಿಯ ತಾಯಿ. ತಾಯಿಯ ಹೃದಯದಲ್ಲಿ ಸ್ವಾರ್ಥವಿಲ್ಲ, ನಿರೀಕ್ಷೆ ಇಲ್ಲ. ಅವಳ ಧೈರ್ಯಕ್ಕೆ ಮಿತಿ ಇಲ್ಲ. ಅವಳ ಪ್ರೀತಿಗೆ ಬೆಲೆ ಕಟ್ಟೋದಕ್ಕಾಗೋದಿಲ್ಲ. ತಾಯಿ ಕಣ್ಣೀರಿನಲ್ಲಿ ನೋವಿದೆ ಮತ್ತು ನಮ್ಮ ಬದುಕನ್ನ ಬೆಳಗಿಸುವ ಆಶೀರ್ವಾದವೂ ಇದೆ. ತಾಯಿ ಕೇವಲ ಜನ್ಮ ಕೊಡುವವಳಲ್ಲ, ಬದುಕು ಕಟ್ಟಿಕೊಡೋಳು. ನಾವು ಬಿದ್ದಾಗ ಕೈ ಹಿಡಿದು ಎದ್ದು ನಿಲ್ಸೋಳು ತಾಯಿ. ತಪ್ಪು ಮಾಡಿದಾಗ ಗದರಿಸೋ ಬದಲು ಸರಿಯಾದ ದಾರಿಗೆ ಕರೆದೊಯ್ಯುವ ಮೌನ ಶಕ್ತಿ ತಾಯಿ. ತಾಯಿಯ ಪ್ರೀತಿ ನದಿಯಂತೆ ಎಂದಿಗೂ ಹರಿಯುತ್ತಲೇ ಇರುತ್ತೆ. ತಾಯಿಯ ಧೈರ್ಯ ಪರ್ವತದಂತೆ, ಯಾವ ಸಮಸ್ಯೆ ಎದುರಾದ್ರೂ ಕುಸಿಯೋದಿಲ್ಲ. ಬದುಕಿನ ಹಾದಿ ಕಷ್ಟಕರವಾದಾಗ ನಮ್ಮೊಳಗೆ ಬೆಳಕು ಹರಡಲು ತಾಯಿಯ ಒಂದು ನಗು ಸಾಕು. ಭಯ ನಮ್ಮನ್ನು ಆವರಿಸಿದಾಗ ತಾಯಿ ಕೊಟ್ಟ ಧೈರ್ಯವೇ ನಮ್ಮ ಬೆನ್ನು ತಟ್ಟುತ್ತೆ. ತಾಯಿ ಎಂದರೆ ಶಾಂತಿಯ ದೀಪ, ಧೈರ್ಯದ ಪರ್ವತ, ಪ್ರೀತಿಯ ಸಾಗರ. ತಾಯಿ ಕೇವಲ ಸಂಬಂಧಿಕರಲ್ಲ, ಅವಳು ದೇವರ ಅಮೂಲ್ಯ ಉಡುಗೊರೆ. ಅವಳ ಪ್ರೀತಿ ನಮ್ಮ ಬದುಕಿನ ಉಸಿರು, ಅವಳ ಧೈರ್ಯ ನಮ್ಮ ಬದುಕಿನ ದಾರಿಯ ಬೆಳಕು. ಜನ್ಮದಿನ ಅಂದ್ರೆ ಕೆಲವರಿಗೆ ದೊಡ್ಡ ಸಂಭ್ರಮ, ಕೆಲವರಿಗೆ ಕೇವಲ ಒಂದು ನೆನಪು. ಆದ್ರೆ ಒಬ್ಬ ಕನ್ನಡಿಗನ ಜನ್ಮದಿನದ ಸರಳ ಆಚರಣೆಯಲ್ಲಿ ಒಂದು ವಿಶೇಷತೆ ಇದೆ. ಅವನು ಹೋಟೆಲ್ಗಳಲ್ಲಿ ಪಾರ್ಟಿ ಮಾಡೋದಿಲ್ಲ, ಮನೆಗೆ ಬಣ್ಣ ಬಣ್ಣದ ಲೈಟ್ಗಳನ್ನು ಹಾಕಿಸೋದಿಲ್ಲ. ಬದಲಾಗಿ ಮನೆ ಬಾಗಿಲಿಗೆ ಹೂವಿನ ತೋರಣ ಕಟ್ಟಿ ದೇವರ ಮುಂದೆ ದೀಪ ಹಚ್ಚಿ ಶಾಂತವಾಗಿ ಪ್ರಾರ್ಥನೆ ಮಾಡ್ತಾನೆ. ಬೆಳಿಗ್ಗೆ ತಾಯಿ ಮಾಡಿದ ಚಕ್ಲಿ ಹೋಳಿಗೆ ತಿನ್ನೋ ಮೂಲಕ ಅವನ ದಿನ ಶುರುವಾಗುತ್ತೆ. ಅಪ್ಪ ಕೊಡುವ ಉಡುಗೊರೆ ದೊಡ್ಡದಾಗಿರೋದಿಲ್ಲ, ಆದ್ರೆ ಅದರಲ್ಲಿರೋ ಪ್ರೀತಿ ಬಹಳ ಅಮೂಲ್ಯ. ಅಕ್ಕ ತಮ್ಮಂದಿರು ನಗುಮುಖದಿಂದ ಹುಟ್ಟುಹಬ್ಬದ ಶುಭಾಶಯ ಹೇಳಿದರೆ ಹೃದಯ ತುಂಬಿ ಬರುತ್ತೆ. ಸ್ನೇಹಿತರು ಒಂದು ಚಾಕ್ಲೇಟ್ ಕೊಡ್ತಾರೆ, ಕೆಲವರು ಒಂದು ಚಿಕ್ಕ ಪುಸ್ತಕ ಕೊಡ್ತಾರೆ, ಕೆಲವರು ಹೃದಯದಿಂದ ಹಾರೈಸ್ತಾರೆ. ಈ ಸರಳತೆಯಲ್ಲೇ ನಿಜವಾದ ಹಬ್ಬದ ಮಧುರತೆ ಅಡಗಿದೆ. ಮಧ್ಯಾಹ್ನ ಎಲ್ಲರೂ ಒಂದೇ ಮೇಜಿನ ಮೇಲೆ ಕುಳಿತು ಊಟ ಮಾಡೋದೇ ಆ ದಿನದ ಸಂತೋಷದ ಕ್ಷಣ. ಹತ್ತಿರದವರ ನಗು, ಹಂಚಿಕೊಂಡ ಮಾತು, ಬದುಕಿನ ಕತೆಗಳೇ ಆ ಜನ್ಮದಿನದ ಸಿಹಿ ಉಡುಗೊರೆ. ರಾತ್ರಿ ಬಂತು ಅಂದ್ರೆ ಚಿಕ್ಕ ಕೇಕ್ ಕತ್ತರಿಸಿ ತಾಯಿ ಕೈಯಿಂದ ತಿನ್ನೋ ತುಂಡು ಕೇಕು ಆ ದಿನದ ನಿಜವಾದ ವಿಶೇಷ. ಅವನು ಬದುಕಿನ ಇಂತಹ ಸರಳ ಕ್ಷಣಗಳಲ್ಲಿ ಹಬ್ಬದ ಅರ್ಥ ಕಂಡುಕೊಳ್ತಾನೆ. ಯಾರಿಗೂ ಡಂಗೂರ ಸಾರಿ ಹೇಳೋದಿಲ್ಲ, ತನ್ನಷ್ಟಕ್ಕೆ ತಾನೇ ಸಂತೋಷ ಪಡ್ತಾನೆ. ಆ ಸಂತೋಷವೇ ಹೇಳುತ್ತೆ, ಹಬ್ಬ ದೊಡ್ಡದಾಗಿರ್ಬೇಕಂತೇನಿಲ್ಲ, ಹೃದಯ ಹಸನಾಗಿದ್ರೆ ಸಾಕು ಅಂತ. ಹೀಗಾಗಿ ಕನ್ನಡಿಗನೊಬ್ಬನ ಜನ್ಮದಿನದ ಸರಳ ಆಚರಣೆ ನಮಗೆ ಕಲಿಸುವ ಪಾಠ ಏನೆಂದ್ರೆ, ಪ್ರೀತಿ, ಕುಟುಂಬ, ಸ್ನೇಹ ಮತ್ತು ಸರಳತೆಯೇ ಬದುಕಿನ ದೊಡ್ಡ ಸಂಭ್ರಮ. ಉಳಿದಿದೆಲ್ಲವೂ ಕ್ಷಣಿಕ. ಬಸ್ ನಿಲ್ದಾಣದಲ್ಲಿ ಪ್ರತಿದಿನ ಜನ ಬರ್ತಾರೆ, ಯಾರು ಯಾರನ್ನೂ ಹೆಚ್ಚು ಗಮನಿಸೋದಿಲ್ಲ. ಆದ್ರೆ ಕೆಲವೊಮ್ಮೆ ಅಲ್ಲಿ ಕಾಣುವ ಒಬ್ಬ ಅನಾಮಿಕ ವ್ಯಕ್ತಿ ನಮ್ಮ ಮನಸ್ಸಿನಲ್ಲಿ ಶಾಶ್ವತ ನೆನಪು ಬಿಟ್ಟು ಹೋಗ್ತಾನೆ. ಅವನು ನಮ್ಮ ಜೀವನಕ್ಕೆ ಪರಿಚಿತನಲ್ಲ, ಅವನ ಹೆಸರು ಮನೆ ಏನೂ ಗೊತ್ತಿಲ್ಲ. ಆದ್ರೆ ಅವನ ನಗು, ಮಾತು, ನಡೆ ಇವು ನಮ್ಮ ದಿನವನ್ನ ಬೆಳಗಿಸ್ತವೆ. ಕೆಲವೊಮ್ಮೆ ಅವನು ಮಾಡಿದ ಚಿಕ್ಕ ಸಹಾಯವು ಸ್ನೇಹಿತನ ಸಹಾಯಕ್ಕಿಂತ ದೊಡ್ಡದು ಅನ್ಸುತ್ತೆ. ಬಸ್ ತಡವಾದ್ರೆ ನಾವು ಬೇಸರವಾಗ್ತೇವೆ, ಆದ್ರೆ ಆ ವ್ಯಕ್ತಿಯ ಶಾಂತ ಮುಖ ನೋಡಿ ನಮ್ಮ ಕೋಪವೂ ಕಡಿಮೆ ಆಗುತ್ತೆ. ಅವನು ಇನ್ನೇನ್ ಬಸ್ ಬರುತ್ತೆ ಸಾರ್ ಅಂತ ಹೇಳೋ ಒಂದು ಮಾತು ನಮ್ಮ ಮನಸ್ಸಿಗೆ ಧೈರ್ಯ ಕೊಡುತ್ತೆ. ಆಗ ಗೊತ್ತಾಗುತ್ತೆ, ಒಳ್ಳೆಯತನಕ್ಕೆ ಪರಿಚಯದ ಅವಶ್ಯಕತೆ ಇಲ್ಲ, ಮಮತೆಗೆ ಹೆಸರಿನ ಅಗತ್ಯವಿಲ್ಲ ಅಂತ. ಅನಾಮಿಕ ವ್ಯಕ್ತಿ ನಮಗೆ ಕಲಿಸುವ ಪಾಠ ತುಂಬಾ ಸರಳ.
ಪ್ರೀತಿ, ಸಹಾನುಭೂತಿ, ಸಹಾಯ ಇವೆಲ್ಲವೂ ಕೇವಲ ಸಂಬಂಧಕ್ಕೆ ಸೀಮಿತವಲ್ಲ. ಇವುಗಳನ್ನ ಎಲ್ಲರೊಂದಿಗೂ ಹಂಚಿಕೊಳ್ಬೇಕು. ಒಂದು ಚಿಕ್ಕ ನಗು, ಒಂದು ಚಿಕ್ಕ ಮಾತು, ಒಂದು ಸಾಂತ್ವನದ ನುಡಿ ಇವು ಜೀವನದಲ್ಲಿ ದೊಡ್ಡ ಬದಲಾವಣೆ ತರ್ತವೆ. ಬಸ್ ನಿಲ್ದಾಣದ ಆ ಕ್ಷಣಿಕ ಭೇಟಿಯು ಮತ್ತೆ ಜೀವನದಲ್ಲಿ ಬರದೇ ಇರಬಹುದು. ಆದ್ರೆ ಆ ನೆನಪು ನಮ್ಮ ಮನಸ್ಸಿನಲ್ಲಿ ಶಾಶ್ವತವಾಗಿ ಉಳಿಯುತ್ತೆ. ಅನಾಮಿಕ ವ್ಯಕ್ತಿ ಕೂಡ ಕೆಲವೊಮ್ಮೆ ನಮ್ಮ ಜೀವನದ ಶಿಕ್ಷಕನಾಗಿ ಬಿಡಬಹುದು ಎಂಬ ಸತ್ಯವನ್ನ ಅರಿತು ಬಿಡ್ತೇವೆ. ಹೀಗಾಗಿ ನೆನಪಿರ್ಲಿ, ಯಾವಾಗಲೂ ಒಬ್ಬ ಅನಾಮಿಕನನ್ನ ಕೇವಲ ಅಪರಿಚಿತನೆಂಬ ಕಾರಣಕ್ಕೆ ದೂರ ತಳ್ಳಬೇಡಿ. ಯಾಕೆಂದರೆ ಅವನ ನಗು, ಅವನ ಮಾತು, ಅವನ ನಡೆ ನಮ್ಮ ಬದುಕಿನಲ್ಲಿ ಬೆಳಕು ತರಬಹುದು. ಬಸ್ ನಿಲ್ದಾಣದ ಆ ಚಿಕ್ಕ ನೆನಪು ನಮ್ಮ ಜೀವನದ ದೊಡ್ಡ ಪಾಠವಾಗಬಹುದು. ನಿಮ್ಮ ಊರ ಬೀದಿಗಳಲ್ಲಿ, ಬಸ್ ನಿಲ್ದಾಣದ ಹತ್ತಿರ, ಮಾರುಕಟ್ಟೆಗಳಲ್ಲಿ ಪ್ರತಿದಿನ ನೀವು ಹಲವು ಮಾರಾಟಗಾರರನ್ನ ನೋಡಿರ್ತೀರಿ. ಕೆಲವರು ತರಕಾರಿ, ಕೆಲವರು ಹಣ್ಣು, ಇನ್ನು ಕೆಲವರು ಸಣ್ಣ ವಸ್ತುಗಳನ್ನ ಮಾರಾಟ ಮಾಡ್ತಿರ್ತಾರೆ. ಅವರ ಜೀವನವೇ ಆ ಕೆಲಸದ ಮೇಲೆ ನಿಂತಿರುತ್ತೆ. ಬೆಳಗ್ಗೆಯಿಂದ ಸಂಜೆವರೆಗೆ ಬಿಸಿಲು, ಮಳೆ, ಧೂಳು, ಗದ್ದಲ ಎಲ್ಲವನ್ನೂ ಸಹಿಸಿಕೊಂಡು ಅವರು ನಿಮ್ಮ ಮುಂದೆ ನಗ್ತಾ ಕೂಗ್ತಿರ್ತಾರೆ. ಅವರ ಹೃದಯದಲ್ಲೂ ಕನಸುಗಳಿರ್ತವೆ. ಮಕ್ಕಳಿಗೆ ಓದಿಸ್ಬೇಕು, ಮನೆಯ ಬಾಡಿಗೆ ಕಟ್ಟಬೇಕು, ಮನೆಯವರ ಹೊಟ್ಟೆ ತುಂಬಿಸ್ಬೇಕು. ಆದ್ರೆ ಅವ್ರ ಕೆಲಸ ಸುಲಭದ್ದಲ್ಲ. ಕೆಲವರು ಹಣ ಕೊಡದೆ ಸಾಲ ಕೇಳ್ತಾರೆ, ಕೆಲವರು ಬೆಲೆಗಾಗಿ ಜಗಳ ಮಾಡ್ತಾರೆ, ಇನ್ನು ಕೆಲವರು ಗಮನ ಕೊಡದೆ ಹಾದು ಹೋಗ್ತಾರೆ. ನೀವು ಮಾಡಿದ ಚಿಕ್ಕ ಸಹಾಯ ಅವ್ರ ಮನಸ್ಸಿಗೆ ತುಂಬಾ ಸಂತೋಷ ಕೊಡುತ್ತೆ. ಉದಾಹರಣೆಗೆ, ಹಣ ತೆಗೆದುಕೊಂಡಾಗ ಚೆನ್ನಾಗಿದೆ ಅಂತ ಮೆಚ್ಚುಗೆ ವ್ಯಕ್ತಪಡಿಸೋದು, ನಗುಮುಖದಿಂದ ಮಾತಾಡೋದು, ಇಷ್ಟು ಸಾಕು, ಅವ್ರ ದಿನ ತುಂಬಾ ಚೆನ್ನಾಗಿರುತ್ತೆ. ಸಹಾಯ ಅಂದ್ರೆ ಕೇವಲ ಹಣ ಕೊಡುವುದಲ್ಲ, ಗೌರವ, ಪ್ರೋತ್ಸಾಹ, ಸಣ್ಣ ಮಾತು ಇವೆಲ್ಲವೂ ಸಹಾಯವೇ. ನೀವು ತೋರಿದ ಮಾನವೀಯತೆ ಅವರ ಮನಸ್ಸಿನಲ್ಲಿ ಹೊಸ ಶಕ್ತಿ ತುಂಬುತ್ತೆ. ಅವರು ನನ್ನ ಕೆಲಸಕ್ಕೂ ಬೆಲೆ ಇದೆ ಅಂತ ಸಂತೋಷ ಪಡ್ತಾರೆ. ಮಾರಾಟಗಾರನಿಗೆ ಮಾಡಿದ ಸಹಾಯದಿಂದ ಕೇವಲ ಅವರ ಜೀವನ ಬದಲಾಗೋದಿಲ್ಲ, ನಿಮ್ಮೊಳಗೂ ಒಳ್ಳೆತನ ಬೆಳೆಯುತ್ತೆ. ನೀವು ಮಾನವೀಯತೆಯ ಬೆಳಕನ್ನ ಅನುಭವಿಸ್ತೀರಿ. ಜೀವನದಲ್ಲಿ ದೊಡ್ಡ ಸಾಧನೆಗಳಿಗಿಂತ ಇಂತಹ ಚಿಕ್ಕ ಸಹಾಯಗಳೇ ಸಮಾಜವನ್ನ ಬದಲಿಸ್ತವೆ. ನೀವು ಮಾಡಿದ ಒಂದು ಚಿಕ್ಕ ಸಹಾಯ, ಒಂದು ಚಿಕ್ಕ ನಗು ಇವು ಇನ್ನೊಬ್ಬರ ಬದುಕಿನಲ್ಲಿ ಬೆಳಕು ಮೂಡಿಸಬಹುದು. ಜೀವನ ಸುಂದರವಾಗಲು ದೊಡ್ಡ ಬದಲಾವಣೆ ಬೇಕಾಗಿಲ್ಲ. ಚಿಕ್ಕ ಚಿಕ್ಕ ಹೆಜ್ಜೆಗಳೇ ದೊಡ್ಡ ದಾರಿಯನ್ನ ತೋರಿಸ್ತವೆ. ಪ್ರತಿದಿನ ಸ್ವಲ್ಪ ಕಲಿಯುತ್ತಾ ಹೋದ್ರೆ ಒಂದು ವರ್ಷದಲ್ಲಿ ನೀವು ಹೊಸ ವ್ಯಕ್ತಿಯಾಗಿರ್ತೀರಿ. ಬೆಳಗ್ಗೆ ಎದ್ದ ತಕ್ಷಣ ಒಳ್ಳೆಯ ಅಭ್ಯಾಸ ಶುರು ಮಾಡೋದು, ದಿನಕ್ಕೆ ಒಂದು ಹೊಸ ವಿಚಾರ ಕಲಿಯೋದು, ಪ್ರತಿಯೊಬ್ಬರನ್ನ ನಗುಮುಖದಿಂದ ಮಾತಾಡಿಸೋದು, ಇವೆಲ್ಲ ಚಿಕ್ಕ ಕೆಲಸಗಳಂತೆ ತೋರಿದ್ರು ಮನಸ್ಸಿಗೆ ಸಂತೋಷ ಕೊಡ್ತವೆ. ಮನಸ್ಸು ಸಂತೋಷವಾಗಿದ್ರೆ ಜೀವನ ಸುಲಭವಾಗುತ್ತೆ. ಒಂದು ಪುಸ್ತಕದ ಸಾಲು ನಿಮ್ಮ ಆಲೋಚನೆಯನ್ನ ಬದಲಿಸಬಹುದು. ಒಂದು ಸಣ್ಣ ದಯೆ ನಿಮ್ಮ ಹೃದಯವನ್ನ ಸಂತೋಷ ಪಡಿಸಬಹುದು. ಒಂದು ಚಿಕ್ಕ ತಪ್ಪು ನಿಮ್ಮ ಬದುಕಿನ ಪಾಠವಾಗಬಹುದು. ಹೀಗೆ ಪ್ರತಿದಿನ ಕಲಿಕೆ ಮುಂದುವರೆದ್ರೆ ನೀವು ನಿಧಾನವಾಗಿ ನಿಮ್ಮೊಳಗಿನ ನಿಜವಾದ ಶಕ್ತಿಯನ್ನ ಅರ್ಥಕೊಳ್ತೀರಿ. ಜೀವನದಲ್ಲಿ ಎಲ್ಲವೂ ಒಂದೇ ಸಾರಿ ಬದಲಾಯಿಸೋಕೆ ಸಾಧ್ಯವಿಲ್ಲ. ಪ್ರತಿದಿನ ಮಾಡಿದ ಸಣ್ಣ ಪ್ರಯತ್ನಗಳು ನಿಧಾನವಾಗಿ ದೊಡ್ಡ ಫಲ ತಂದುಕೊಡ್ತವೆ. ಹೂವು ಒಂದೇ ದಿನದಲ್ಲಿ ಅರಳೋದಿಲ್ಲ, ಅದು ದಿನದಿಂದ ದಿನಕ್ಕೆ ಬೆಳೆಯುತ್ತಾ ಸರಿಯಾದ ಸಮಯದಲ್ಲಿ ತನ್ನ ಸೌಂದರ್ಯವನ್ನ ತೋರಿಸುತ್ತೆ. ಹಾಗೆಯೇ ನಿಮ್ಮ ಬೆಳವಣಿಗೆಗೂ ಪ್ರತಿದಿನದ ಚಿಕ್ಕ ಪ್ರಯತ್ನ ಅಗತ್ಯ. ಹೀಗಾಗಿ ಪ್ರತಿದಿನ ನಿನ್ನೆಗಿಂತ ಒಳ್ಳೆಯವನಾಗಲು ಪ್ರಯತ್ನಿಸಿ. ನಿನ್ನೆ ಮಾಡಿದ ತಪ್ಪುಗಳನ್ನ ತಿದ್ದುಕೊಂಡು ಹೊಸತನ್ನ ಕಲ್ತ್ಕೊಳ್ಳಿ. ಇನ್ನೊಬ್ಬರ ಮುಖದಲ್ಲಿ ನಗು ಮೂಡಿಸಿ. ಇಂತಹ ಸಣ್ಣ ಪ್ರಯತ್ನಗಳೇ ಜೀವನದ ದೊಡ್ಡ ಗೆಲುವಿಗೆ ಕಾರಣವಾಗ್ತವೆ. ನೆನಪಿರ್ಲಿ, ಪ್ರತಿದಿನ ಸ್ವಲ್ಪ ಬೆಳೆಯುತ್ತಾ ಹೋದ್ರೆ ನಾಳೆ ನಿಮ್ಮ ಬದುಕು ಅಪಾರ ಅವಕಾಶಗಳಿಂದ ತುಂಬಿರುತ್ತೆ.
ಇಬ್ಬರು ಸೋಷಿಯಲ್ ಮೀಡಿಯಾದಲ್ಲಿ ಪರಿಚಯವಾದ್ರು. ಸಂದೇಶಗಳು ಅದಲು ಬದಲಾದ್ವು. ಮನದ ಮಾತು ಹೇಳಿಕೊಂಡು ಪ್ರೀತಿಯ ಕನಸು ಕಟ್ಕೊಂಡ್ರು. ಆ ಪ್ರೀತಿ ನಿಜವಾಗ್ಲಿ ಅಂತ ಮದುವೆ ಮಂಟಪ ತಲುಪಿದ್ರು. ಜೀವನ ಸುಂದರವಾಗ್ಬೇಕು ಅಂತ ಹೆಂಡತಿ ಕನಸು ಕಟ್ಕೊಂಡ್ಲು. ಆದ್ರೆ ಮದುವೆ ನಂತರ ಆ ಕನಸು ಚೂರಾಗ್ ಹೋಯ್ತು. ಗಂಡನಾದವನು ಚಾಟ್ ರೂಮ್ನಿಂದ ದೂರವಾಗ್ಲಿಲ್ಲ. ಹೆಂಡತಿಯ ಪ್ರೀತಿಯಲ್ಲಿ ತೃಪ್ತಿ ಕಾಣದೆ ಬೇರೆ ಹುಡುಗಿಯರ ಜೊತೆ ದಿನರಾತ್ರಿ ಮಾತಾಡ್ತಿದ್ದ. ಹೆಂಡತಿಯ ಹೃದಯ ನೋವಿನಿಂದ ಒದ್ದೆ ಆಯ್ತು. ನನ್ನ ಪ್ರೀತಿ ಸಾಕಾಗ್ಲಿಲ್ವಾ ಅಂತ ತನ್ನಷ್ಟಕ್ಕೆ ತಾನೇ ಪ್ರಶ್ನೆ ಮಾಡಿಕೊಂಡ್ಲು. ಇದೆಲ್ಲ ಯೋಚಿಸಿ ಅವಳ ಹೃದಯವೇ ಒಡೆದು ಹೋಯ್ತು. ಆ ನಂಬಿಕೆ, ಆ ಪ್ರೀತಿ ಎಲ್ಲವೂ ಕುಸಿದು ಕೊನೆಗೆ ಅದು ವಿಚ್ಛೇದನದ ಕಹಿ ತಿರುವು ಪಡೆಯಿತು. ಹೆಂಡತಿಯ ಹೃದಯ ಒಡೆದ್ರು ಗಂಡನಾದವನು ತನ್ನ ಚಟ ಬಿಡ್ಲಿಲ್ಲ. ಅವನಿಗೆ ಅದು ಕೇವಲ ಮನರಂಜನೆ, ಆದ್ರೆ ಹೆಂಡತಿಗೆ ಅದು ಜೀವನದ ಭರವಸೆ. ಒಂದು ಸಂಬಂಧದ ಮೂಲವೇ ನಂಬಿಕೆ. ನಂಬಿಕೆ ಒಡೆದ್ರೆ ಪ್ರೀತಿ ಉಳಿಯೋದಿಲ್ಲ. ಚಾಟ್ರೂಮ್ನ ಕೃತಕ ನಗು, ಚಾಟ್ನ ಸಿಹಿ ಮಾತು ಇವೆಲ್ಲವೂ ಕ್ಷಣಿಕ. ಆದ್ರೆ ಹೆಂಡತಿಯ ಕಣ್ಣಲ್ಲಿ ಮೂಡಿದ ಕಂಬನಿ ಮಾತ್ರ ಶಾಶ್ವತ. ಪ್ರೀತಿ ಆಟವಲ್ಲ, ಅದು ನಂಬಿಕೆ, ಕಾಳಜಿ, ಒಬ್ಬರಿಗೊಬ್ರು ಬೆಂಬಲ ಕೊಡೋದು. ನಿಜವಾದ ಪ್ರೀತಿಯಲ್ಲಿ ನೀನೇ ಸಾಕು ಅನ್ನೋ ಭಾವನೆ ಇರಬೇಕು. ಅದು ಇಲ್ಲದೇ ಇದ್ದಾಗ ಪ್ರೀತಿ ಕೇವಲ ಕಾಗದದ ಹಾಳೆಯಂತೆ ಚೂರಾಗುತ್ತೆ. ಚಾಟ್ನ ಮೋಹ ಕ್ಷಣಿಕ, ನಂಬಿಕೆಯ ಪ್ರೀತಿ ಶಾಶ್ವತ. ಅದನ್ನ ಕಳೆದುಕೊಂಡ್ರೆ ಬದುಕಿನಲ್ಲಿ ಖಾಲಿತನ ಆವರಿಸ್ಬಿಡುತ್ತೆ. ಗಂಡ ತಪ್ಪು ಮಾಡಿದ್ರೆ ತಕ್ಷಣ ಬಿಟ್ಟು ಬಿಡೋದು ಪರಿಹಾರವಲ್ಲ. ಮೊದಲು ಅವನ ಜೊತೆ ಮಾತಾಡಿ, ಅವನ ತಪ್ಪನ್ನ ಅವನಿಗೆ ಸ್ಪಷ್ಟವಾಗಿ ತಿಳಿಸಿ, ಅವನ ಪ್ರೀತಿ ನಿಜವಾದದ್ದು ಅಥವಾ ಚಟವೋ ಅಂತ ತಿಳಿದುಕೊಳ್ಳಿ. ಹೆಣ್ಣು ದುರ್ಬಲಳಲ್ಲ, ಗಂಡನನ್ನ ಸರಿಯಾದ ದಾರಿಯಲ್ಲಿ ನಡೆಸುವ ಶಕ್ತಿ ಅವಳಲ್ಲಿದೆ. ಪ್ರತಿ ತಪ್ಪಿಗೆ ವಿಚ್ಛೇದನವೇ ಉತ್ತರ ಅಲ್ಲ. ತಾಳ್ಮೆ, ಪ್ರೀತಿ, ದೃಢ ಮಾತು ಇವು ಗಂಡನ ಮನಸ್ಸನ್ನ ಬದಲಾಯಿಸ್ತವೆ. ಹೆಂಡತಿ ಅಳತಾ ಕೂತ್ಕೋಬಾರ್ದು. ಅವಳು ತನ್ನ ಆತ್ಮಗೌರವ, ತನ್ನ ಬದುಕಿನ ಮೌಲ್ಯವನ್ನ ಗಂಡನಿಗೆ ತಿಳಿಸ್ಬೇಕು. ನಾನಿಲ್ದೆ ನಿನ್ನ ಬದುಕು ಅಪೂರ್ಣ ಎಂಬ ಅರಿವು ಮೂಡಿಸ್ಬೇಕು. ಹೆಣ್ಣಾದವಳು ಗಂಡನ ತಪ್ಪಿನಿಂದ ಕುಸಿದು ಬಿಡಬಾರದು. ಅವನನ್ನ ಸರಿಪಡಿಸೋ ಶಕ್ತಿ ಅವಳಲ್ಲೇ ಇದೆ. ಅವನು ಬದಲಾದ್ರೆ ಸಂತೋಷ ಪಡಿ. ಒಂದು ವೇಳೆ ಬದಲಾಗದೇ ಇದ್ರೆ ನೀವು ಆತ್ಮಗೌರವದಿಂದ ಬದುಕೋದು ಕಲೀರಿ. ಮದುವೆ ಅಂದ್ರೆ ಮುರಿದುಕೊಳ್ಳೋ ಬಂಧ ಅಲ್ಲ, ಕಟ್ಟಿ ನಿಲ್ಲಿಸುವ ಸಂಬಂಧ. ಹೆಣ್ಣಿನ ತಾಳ್ಮೆ, ಮಾತು, ಧೈರ್ಯ ಇವೇ ಬದಲಾವಣೆಯ ಅಸ್ತ್ರಗಳು. ಮಕ್ಕಳ ಆಟವನ್ನು ಗಮನಿಸಿದ್ರೆ ನಮಗೆ ಜೀವನದ ಅನೇಕ ಪಾಠಗಳು ಕಣ್ಣಿಗೆ ಬೀಳ್ತವೆ. ಆಟದಲ್ಲಿ ಅವರು ತೋರಿಸುವ ಸಿದ್ಧತೆ, ತಾಳ್ಮೆ, ಒಗ್ಗಟ್ಟು ಇವೆಲ್ಲ ನಮಗೂ ಮಾರ್ಗದರ್ಶನವಾಗ್ತವೆ. ಒಂದು ಆಟ ಶುರು ಮಾಡುವ ಮುಂಚೆ ಮಕ್ಕಳು ನಿಯಮಗಳನ್ನು ಸ್ಪಷ್ಟಪಡಿಸ್ತಾರೆ. ಯಾರು ಏನ್ ಮಾಡಬೇಕು, ಹೇಗೆ ಆಡಬೇಕು ಮತ್ತು ಯಾವ ನಿಯಮ ಪಾಲಿಸಬೇಕು ಎಂದು ಅವರು ತೀರ್ಮಾನಿಸ್ತಾರೆ. ಇದು ಸಿದ್ಧತೆಯ ಮಹತ್ವವನ್ನು ಹೇಳುತ್ತೆ. ಜೀವನದಲ್ಲೂ ನಾವು ಯಾವುದೇ ಕೆಲಸವನ್ನು ಶುರು ಮಾಡೋ ಮುನ್ನ ಯೋಗ್ಯ ಸಿದ್ಧತೆ ಮಾಡಿಕೊಳ್ಬೇಕು. ಸಿದ್ಧತೆ ಇಲ್ಲದ ಕೆಲಸ ಅರ್ಧದಲ್ಲಿ ನಿಂತು ಹೋಗುತ್ತೆ. ಆಟದ ಮಧ್ಯೆ ಕೆಲವು ಮಕ್ಕಳು ತಪ್ಪು ಮಾಡಬಹುದು, ಕೆಲವರು ಸೋಲು ಅನುಭವಿಸಬಹುದು. ಆದ್ರೆ ಅದರಿಂದ ಆಟ ನಿಲ್ಲೋದಿಲ್ಲ. ಬದಲಾಗಿ ಎಲ್ಲರೂ ಒಟ್ಟಾಗಿ ಸೇರಿ ಪ್ರೋತ್ಸಾಹಿಸಿ ಆಟ ಮುಂದುವರಿಸ್ತಾರೆ. ಇದು ಒಗ್ಗಟ್ಟಿನ ಅರ್ಥವನ್ನ ತೋರಿಸುತ್ತೆ. ಏಕೆಂದ್ರೆ ಒಂದು ತಂಡ ಗೆದ್ದಾಗ ಎಲ್ಲರೂ ಸಂಭ್ರಮಿಸ್ತಾರೆ, ಸೋತ ತಂಡಕ್ಕೆ ಧೈರ್ಯ ತುಂಬುತ್ತಾರೆ. ಮಕ್ಕಳ ಆಟಗಳಲ್ಲಿ ಇನ್ನೊಂದು ಮಹತ್ವದ ಪಾಠವೆಂದರೆ ಸ್ಪರ್ಧೆ ಮುಗಿದ ಮೇಲೂ ಸ್ನೇಹ ಉಳಿಯುತ್ತೆ. ಆಟ ಮುಗಿದ ಮೇಲೆ ಎಲ್ಲರೂ ಒಂದೇ ಮನಸ್ಸಿನಿಂದ ನಗ್ತಾರೆ, ಒಟ್ಟಾಗಿ ಕುಳಿತು ಹೊಸ ಆಟಕ್ಕೆ ಸಿದ್ಧರಾಗ್ತಾರೆ. ಇದು ನಮ್ಗೆ ಹೇಳೋದೇನಂದ್ರೆ ಆಟದಲ್ಲಿ ಸೋಲು ಗೆಲುವು ಸಹಜ, ಆದ್ರೆ ಮತ್ತೆ ಒಟ್ಟುಗೂಡುವ ಸ್ನೇಹ ಮಾತ್ರ ಶಾಶ್ವತ. ಹೀಗಾಗಿ ಮಕ್ಕಳ ಆಟ ನಮ್ಮ ಜೀವನಕ್ಕೆ ದೊಡ್ಡ ಪಾಠ. ಸಿದ್ಧತೆ ನಮ್ಮ ದಾರಿಗೆ ಬೆಳಕು ತೋರಿಸುತ್ತೆ, ಒಗ್ಗಟ್ಟು ನಮ್ಮನ್ನು ಇನ್ನಷ್ಟು ದೂರದ ಗುರಿಯತ್ತ ಕರೆದೊಯ್ಯುತ್ತೆ.
ಮನೆ ಅಂದ್ರೆ ನಾಲ್ಕು ಗೋಡೆಗಳಲ್ಲ, ಅಲ್ಲಿ ತಾಯಿ ಇರೋದ್ರಿಂದ ಅದು ಬದುಕಿನ ದೇವಾಲಯವಾಗುತ್ತೆ. ಬೆಳಿಗ್ಗೆ ಕಣ್ಣು ತೆರೆದ ಕ್ಷಣದಿಂದ ರಾತ್ರಿ ಕಣ್ಣು ಮುಚ್ಚುವ ತನಕ ತಾಯಿಯ ಹೆಜ್ಜೆಗಳು ನಿಲ್ಲೋದೇ ಇಲ್ಲ. ಅಡುಗೆ, ಸ್ವಚ್ಛತೆ, ಮಕ್ಕಳನ್ನ ನೋಡ್ಕೊಳ್ಳೋದು, ಎಲ್ಲರ ಅಗತ್ಯಗಳನ್ನ ಪೂರೈಸೋದು, ಇವುಗಳ ನಡುವೆ ಅವಳು ತನ್ನನ್ನ ತಾನೇ ಮರೀತಾಳೆ. ಪ್ರತಿದಿನ ತಾಯಿ ಎದುರಿಸುವ ಅಡೆತಡೆಗಳು ಯಾರಿಗೂ ಗೋಚರಿಸೋದಿಲ್ಲ. ಕೆಲವೊಮ್ಮೆ ದೈಹಿಕವಾಗಿ ಶ್ರಮಿಸ್ತಾಳೆ, ಕೆಲವೊಮ್ಮೆ ಮಾನಸಿಕವಾಗಿ ಕುಗ್ತಾಳೆ. ಆದ್ರೂ ಅವಳ ಧೈರ್ಯ ಮತ್ತು ಸಹನ ಶಕ್ತಿ ಮನೆಗೆ ಬೆಳಕು ನೀಡುತ್ತೆ. ಬಿಸಿಲು, ಮಳೆ, ಜ್ವರ, ನೋವು ಏನು ಬಂದ್ರೂ ತಾಯಿ ತನ್ನ ಹೊಣೆಗಾರಿಕೆಯನ್ನ ಬಿಟ್ಕೊಡೋದಿಲ್ಲ. ತಾಯಿಯ ಬದುಕಿನಲ್ಲಿ ದೊಡ್ಡ ಕನಸುಗಳಿರುತ್ತೆ, ಆದ್ರೆ ಅವಳು ತನ್ನ ಕನಸುಗಳನ್ನ ಬದಿಗಿಟ್ಟು ಕುಟುಂಬದ ಕನಸುಗಳನ್ನ ಬೆಳೆಸ್ತಾಳೆ. ಅವಳ ಸಹನ ಶಕ್ತಿ ಇಡೀ ಮನೆಯನ್ನ ಜೋಡಿಸುವ ಸೂತ್ರದಂತಿದೆ. ನಾವು ಸಾಮಾನ್ಯವೆಂದು ನೋಡುವ ಚಿಕ್ಕ ಕೆಲಸಗಳಲ್ಲಿ ಅವಳ ನಿಜವಾದ ಶಕ್ತಿ ಅಡಗಿದೆ. ಅವಳು ಗದರಿಸಬಹುದು, ಅಳಬಹುದು, ಕೆಲವೊಮ್ಮೆ ಕೋಪ ಮಾಡ್ಕೋಬಹುದು, ಆದ್ರೆ ಇದೆಲ್ಲದರ ಹಿಂದೆ ಪ್ರೀತಿ ಇದೆ. ಅವಳ ಸಹನೆ ಮನೆಯನ್ನ ಶಾಂತವಾಗಿಡುತ್ತೆ. ತಾಯಿ ಇಲ್ಲದ ಮನೆ ಖಾಲಿಯಾಗಿ ಕಾಣಿಸುತ್ತೆ, ಊಟ ರುಚಿ ಕಳೆದುಕೊಳ್ಳುತ್ತೆ, ಮನೆಯ ನಗು ಮಾಯವಾಗುತ್ತೆ. ಆದ್ದರಿಂದ ತಾಯಿಯ ಶ್ರಮವನ್ನ ಗೌರವಿಸಬೇಕು. ಅವಳು ಕೇವಲ ಕೆಲಸ ಮಾಡುವವಳಲ್ಲ, ಬದುಕನ್ನ ಕಟ್ಟುವವಳು. ತಾಯಿಯ ಸಹನ ಶಕ್ತಿ ನಮಗೆ ಕಲಿಸುವ ಪಾಠವೇನೆಂದ್ರೆ, ಎಷ್ಟೇ ಅಡೆತಡೆಗಳು ಬಂದರೂ ಪ್ರೀತಿ ಮತ್ತು ತಾಳ್ಮೆಯಿಂದ ಎಲ್ಲವನ್ನೂ ನಿಭಾಯಿಸಬಹುದು.